ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಜನಪದ ಸಾಹಿತ್ಯ ಅನ್ನೋದು ಶತಶತಮಾನಗಳಿಂದ ಜನರ ನಾಲಿಗೆಯ ಮೇಲೆ ಹರಿದಾಡಿದಂತಹ ಸಾಹಿತ್ಯ. ಒಂದು ಲೇಖನಿಯನ್ನು ಹಿಡಿದು, ಪೆನ್ನು ಪೇಪರನ್ನು ಹಿಡಿದು ಒಂದೆಡೆ ಕುಳಿತು ಬರೆದವರಲ್ಲ ನಮ್ಮ ಜನಪದ ಕವಿಗಳು. ಅವರ ಹೃದಯದಲ್ಲಿ ಯಾವ ಭಾವನೆ ಮೂಡ್ತೋ ಅದನ್ನು ಹಾಡ್ತಾ ಬಂದರು, ಪದಗಳನ್ನು ಕಟ್ತಾ ಬಂದರು. ಬಾಯಿಂದ ಬಾಯಿಗೆ ಹರಿದು ಬಂದಿರುವುದೇ ಜನಪದ ಸಾಹಿತ್ಯ. ಯಾಕೆ ಇವತ್ತು ಈ ಜನಪದ ಸಾಹಿತ್ಯದ ಬಗ್ಗೆ ಮಾತಾಡಬೇಕು ಅಂತ ಅನಿಸಿದೆ ನನಗೆ ಅಂತ ಹೇಳಿದ್ರೆ, ಇದೇ ರೀತಿ ಅನುಸರಿಸಿ ಅನೇಕ ವಚನಕಾರರು ತಮ್ಮ ವಚನಗಳನ್ನು ಬರೆದಿದ್ದಾರೆ. ಒಬ್ಬ ಜನಪದ ಕವಿ, ಅನಾಮಧೇಯ, ಅವನಿಗೆ ಹೆಸರಿಲ್ಲ, ಯಾವ ಕಾಲದಲ್ಲಿ ಬರೆದ ಎಂಬುದು ಇಲ್ಲ, ಗೊತ್ತಿಲ್ಲ ಯಾರಿಗೂ ಸಹ. ಅಂತಹ ಕವಿ ಮೊದಲು ಯಾರನ್ನು ನೆನೀತಾನೆ ಬೆಳಗಾದ ತಕ್ಷಣವೇ ಅಂತ ಹೇಳಿದ್ರೆ, ಎಷ್ಟು ಸಹಜವಾಗಿದೆ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆವಂತಹ ಭೂತಾಯ ಎದ್ದೊಂದುಗಳಿಗೆ ನೆನೆದೇವ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಬೆಳಗಾದ ತಕ್ಷಣವೇ ಏನೇನೋ ಯೋಚನೆಗಳ ಜೊತೆಯಲ್ಲಿ ಹೇಳ್ತೇವೆ. ಆದರೆ ಆ ಜನಪದರು ಎಷ್ಟು ಸಹಜವಾಗಿ ಪ್ರಕೃತಿಯ ಜೊತೆಯಲ್ಲಿ ಇದ್ದರು ಎಂಬುದಕ್ಕೆ ಈ ಒಂದು ಜನಪದ ಹಾಡು ಸಾಕ್ಷಿಯಾಗಿದೆ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆವಂತಹ ಎಳ್ಳು ಜೀರಿಗೆ ಬೆಳೆವಂಥ ಭೂತಾಯ ಎದ್ದೊಂದು ಗಳಿಗೆ ನೆನೆದೇವ. ಭೂತಾಯಿಯನ್ನೇ ನಂಬಿ ಬದುಕಿದವರು ನಮ್ಮ ಜನಪದರು. ಅದೇ ರೀತಿಯಲ್ಲಿ ಸರ್ವಜ್ಞ ತನ್ನ ತ್ರಿಪದಿಗಳಲ್ಲಿ ಸಹಜವಾದ ವಿಚಾರಗಳನ್ನು ಎಲ್ಲರಿಗೂ ತಲುಪಿಸಲಿಕ್ಕೆ ಪ್ರಯತ್ನಿಸಿದ್ದಾರೆ. ಕಣ್ಣಿಂದ ಪುಣ್ಯವು ಕಣ್ಣಿಂದ ಪಾಪವು, ಕಣ್ಣಿಂದ ಇಹವು ಪರವಕ್ಕೂ ಲೋಕಕ್ಕೂ ಕಣ್ಣೇ ಕಾರಣವು ಸರ್ವಜ್ಞ. ಎಷ್ಟು ಸರಳವಾಗಿದೆ. ಇನ್ನೊಂದು ತ್ರಿಪದಿಯಲ್ಲಿ ಒಂದು ಒಗಟನ್ನು ಸರ್ವಜ್ಞ ಹೇಳ್ತಾನೆ. ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ, ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ, ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ ಬಲ್ಲಿದರು ಇದ ಹೇಳಿ ಸರ್ವಜ್ಞ ಎಂಬುದಾಗಿ ಪ್ರಶ್ನೆಯನ್ನು ಹಾಕಿದ್ದಾನೆ, ಒಂದು ಒಗಟನ್ನು ನೀಡಿದ್ದಾನೆ. ಆ ಒಗಟಿಗೆ ಸಹಜವಾದ ಉತ್ತರ ಏನು ಅಂತ ಹೇಳಿದ್ರೆ ಸುಣ್ಣ. ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ, ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ ಬಲ್ಲಿದರು ಇದ ಹೇಳಿ ಸರ್ವಜ್ಞ ಎಂಬುದಾಗಿ ಪ್ರಶ್ನೆ ಹಾಕಿದ್ದಾನೆ. ಎಷ್ಟು ಸರಳವಾಗಿವೆ, ಎಷ್ಟು ಸುಲಭವಾಗಿ ಎಲ್ಲರಿಗೂ ಅರ್ಥವಾಗುತ್ತೆ. ಹಾಗಾಗಿ ಜನಪದ ಅನ್ನೋದು ಜನರ ಮನಸ್ಸಿನಿಂದ ಮೂಡುವಂತಹ ಸಹಜವಾದ ಭಾವನೆಗಳು, ಅದು ಶಾಶ್ವತವಾಗಿ ಇರುವಂತಹದ್ದು. ಸ್ನೇಹಿತರೆ, ಮತ್ತೆ ಮತ್ತೆ ಇನ್ನೊಂದೆರಡು ತ್ರಿಪದಿಗಳ ಅಥವಾ ಜನಪದ ಸಾಲಿನೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.